ಇದು ಏನು ಹೇಳ್ತೀವಿ ಅಂತಂದರೆ harali ಎಲೆ ಅಂತ ಹೇಳ್ತೀವಿ.
ಹ್ಞೂ ಎಲೆ, ಅರಳಿ ಮರದ ಎಲೆ.
ಅರಳಿ ಮರದ ಎಲೆ ಇದು.
ಹ್ಞೂ
ಇದು ಒಂದು ಎಲೆ ಇದ್ದರೆ ನೀವು ಖಂಡಿತವಾಗಲೂ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಯಾರು ಮಾಟ ಮಾಡಿದರೆ ಅವ್ರ ಮುಖ ನೀವು ಒಂದು ಕನಸು ರೂಪದಲ್ಲಿ 100% ನೋಡ್ಬೋದು.
ಹ್ಞೂ Okay, super.
ಇದು ಯಾವ ರೀತಿ ಇದರಿಂದ ನೋಡ್ಬೋದಾ?
ಹ್ಞೂ ಹ್ಞೂ ಹೌದು,
ನೋಡ್ಬೋದು ಸ್ವಾಮಿ. 11 ಪ್ರದಕ್ಷಿಣೆ ಹಾಕಬೇಕು.
ಆ ಮರಕ್ಕೆ
ಆ ಮರ 50 ವರ್ಷ ದಾಟಿರಬೇಕು.
ತುಂಬ ಹಳೆ ಮರ ಬೇಕು.
ಹಳೆ ಮರ.
ಓಕೆ,
ಮತ್ತು ಜನಗಳು ಅದು ಪ್ರಶ್ನೆ, ನಮಗೆ ಕಾಣಿಸಿಲ್ಲ ಸ್ವಾಮಿ ಅಂತಾರೆ. ಅದಕ್ಕೇನು ಹೇಳೋದು, 50 ವರ್ಷ ದಾಟಿರ್ಬೇಕು ಮರಕ್ಕೆ.
ಹೌದು.
ಯಾಕಂದರೆ ಅದು ಪುರಾತನ ಮರ ಆಗಿರ್ಬೇಕು.
ಓಕೆ, ಹೇಳ್ತಾರೆ.
ಸಂಸ್ಕೃತದಲ್ಲಿ om ಬರುತ್ತಲ್ಲ, ಅದನ್ನು ಬರಿಬೋದು ಅಷ್ಟೇ, symbole.
ಓಕೆ, ಆ om symbole. ಓಕೆ, om ಥರ symbole, swastik symbole ಈ ಥರ.
ಇಲ್ಲಾಂದರೆ swastik, ಹಾಂ, ಎರಡನ್ನು ಮಾಡ್ಕೊಂಬೋದು.
ಓಕೆ.
ಅದು ಬರೆದು ಸ್ವಲ್ಪ ಅರಿಶಿನ ಇದರಲ್ಲಿ ಏನರಲ್ಲಿ ಅರಿಶಿನ ಹಾಕಿರ್ತಾರೆ, ಹಾಲು ಮಿಕ್ಸ್ ಮಾಡಿರ್ತಾರೆ.
ಹ್ಞೂ ಹಾಲು ಪಾಕೆಟಲ್ಲಿ ಆಗ್ಬೋದಾ, ಹಸುವಿನ ಹಾಲು?
ಪಾಕೆಟ್ ಬೇಡ, ಹಸುದೇ ಬೇಕು.
ಓಕೆ.
ಅದು ಯಾವ ಹಸುದು ಇಲ್ಲಿ ಪ್ರಶ್ನೆ ಬಂತು.
ಹ್ಞೂ ಹ್ಞೂ
ಮತ್ತು ಎಲ್ಲ ಹಸುದು ಆಗಲ್ಲ, ಫುಲ್ಲು ಕಪ್ಪು ಹಸು ಇರಬೇಕು.
ಹ್ಞೂ
ಆರಾಮಾಗಿ ತಲೆ ಎತ್ತಿಟ್ಕೊಂಡು ಮಲಗಿಬಿಟ್ರೆ ಒಂದು 21 ದಿನ ಮಾಡಬೇಕಿದು.
ಹ್ಞೂ
ಮಾಡೋದು ಒಂದೇ ಎಲೆ.
ಒಂದೇ ಎಲೆ. ಹ್ಞೂ ಹ್ಞೂ
ಅದು 21 ದಿನದ ಒಳಗಡೆ ಅವ್ರ ಮುಖ ಕನಸು ರೂಪದಲ್ಲೇ ಕಾಣಿಸೇ ಕಾಣಿಸ್ತೈತೆ.
ಅಷ್ಟರೊಳಗಡೆ.
ಅಷ್ಟರ ಒಳಗಡೆ 100% ಕಾಣಿಸ್ತೈತೆ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ನಿಮಗೂ ನಮಸ್ಕಾರ, ನಮ್ಮ ವೀಕ್ಷಕರಿಗೂ ನಮಸ್ಕಾರ. ಓಂ ಗಂ ಗಣಪತಿಯೇ ನಮಃ. ಓಂ ಶ್ರೀ ಚಾಮುಂಡೇಶ್ವರಿ ಮಹಾತಾಯಿ ಕೃಪಾ ಕಟಾಕ್ಷ ನಮ್ಮ ವೀಕ್ಷಕರ ಮೇಲೆ ಇರಲಿ.
ಸೊ ನೀವು ಒಂದು 6 ತಿಂಗಳು ಹಿಂದೆ ಒಂದು ಎಪಿಸೋಡ್ ಕೊಟ್ಟಿದ್ರಿ, ಏನಂದರೆ ಒಂದು ನಿಂಬೆಹಣ್ಣು ಇಟ್ಕೊಂಡು ಅವ್ರ ಸಮಸ್ಯೆನ ಅವರೇ ನೋಡ್ಕೋಬೋದು ಅಂತ. ಸೇಮ್ ಅದೇ ಥರದ ಕಾನ್ಸೆಪ್ಟಲ್ಲಿ ತುಂಬ ಜನ ಅವ್ರಾಗ ಅವರನ್ನೇ ಅವ್ರದ್ದೇ ಸಮಸ್ಯೆಗಳನ್ನ ಅವರೇ ನೋಡ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ.
ಹೌದು
ಕೆಲವ್ರಿಗೆ ಸಾಕಷ್ಟು ಜನಕ್ಕೆ ಯಾರೋ ಮಾಡಿಸ್ಬಿಟ್ಟವ್ರೆ ಸರ್, matamanthra ಆಗೈತೆ, ಆ ಅನುಭವ ಅವ್ರು ತೊಗೊತಾರೆ.
ಹೌದು ಹೌದು.
ಇಲ್ಲಪ್ಪ ನೀವು ಹೆಂಗೆ ಹೇಳ್ತೀರ ನೀವು ಅಂದರೆ, ಇಲ್ಲ ಸರ್ ನಮ್ಗೆ ಗೊತ್ತಾಗ್ತಾ ಇದೆ, ಆ ಥರದ್ದು ಒಂದಷ್ಟು ನಮಗೆ ಜೀವನದಲ್ಲಿ ನಡೀತಾ ಇದೆ, 100% ಇದು ಆಗಿದೆ, ನಮ್ಗೆ ಯಾರೋ ಮಾಡಿಸಿದ್ದಾರೆ, ಬಟ್ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಕೆಲವ್ರ ಮೇಲೆ ಅನುಮಾನ ಪಟ್ಟವ್ರಿಗೆ ಇವರು ಇವರು ಅಂತ ಅವರು ಊಹೆನಲ್ಲಿ ನೋಡ್ಬೋದು, ಬಟ್ ಯಾರು ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಮಾಟ ಯಾರು ಮಾಡಿಸಿದ್ದಾರೆ, ಪ್ರಯೋಗಗಳು ಯಾರು ಮಾಡಿಸಿರ್ತಾರೆ, ಯಾರು ನಮ್ಮ ಮೇಲೆ ತೊಂದರೆಗಳು ಮಾಡಿಸಿರ್ತಾರೆ, ಅವ್ರ ಮುಖಗಳು ಇಲ್ಲ ಅವ್ರ ಬಗ್ಗೆ ಇಲ್ಲ ಅವ್ರ ವಿಚಾರಗಳು ಯಾರಾದರೂ ನಮಗೆ ಮಾಡಿರೋದು ಯಾರು ಅಂತ ನಾವೇ ಕಂಡಿಡ್ಕೊಳ್ಳೋದು, ಇಂಥವರೇ ಮಾಡೋರು ಅಂತ ನಮ್ಗೆ ಗೊತ್ತಾಗುತ್ತಾ?
ಹ್ಞೂ ಹ್ಞೂ
ಸೊ ಈ ವಿಚಾರಗಳಿಗೆ ಅವ್ರು ಮಾಡ್ಕೋಬೋದಾ? ನಿಮ್ಮ ಹತ್ರ ಏನಾನ ಆ ಥರದ್ದು ಏನಾನ ಪರಿಹಾರ ಮಾರ್ಗಗಳಿದ್ದರೆ ಅದನ್ನು ತಿಳಿಸಿ.
ವೀಕ್ಷಕರಿಗೆ ನಾವು ಏನು ಹೇಳ್ತೀವಿ ಅಂತಂದರೆ, ನೇಚರಲ್ಲಿ ಎಲ್ಲ ಐತಿ, ಹುಡುಕ್ಬೇಕಷ್ಟೇನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹುಡುಕಿದ್ರೆ ಅಸಾಧ್ಯವಾದದ್ದು ಯಾವುದಿಲ್ಲ ಅಂತ ಹೇಳ್ತೀವಿ.
ಹ್ಞೂ
ಸಾಧ್ಯನೇ, ಕಷ್ಟಪಡಬೇಕು, ಶ್ರಮ ಪಟ್ಟಬೇಕು. ಶ್ರಮಜೀವಿ ಆದ್ರೇ ದೇಹ ದಂಡಿಸಿದ್ರೆ ನಾವೊಂದು ಫಲ ನೋಡ್ತೀವಿ.
ಹ್ಞೂ ಹ್ಞೂ
ಆ ರೀತಿಯಲ್ಲಿ ಆ ಪರಮಾತ್ಮನು, ಆ ಕೈಲಾಸವಾಸ, ಆ ಭಗವಂತನು, ಈಶ್ವರಪ್ಪನು ಪ್ರತಿಯೊಬ್ಬರಿಗೂ ಒಂದೊಂದು ಜೀವರಾಶಿಗಳಿಗೆ ಒಂದೊಂದು ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ
ಎಲ್ಲರೂ ಎಲ್ಲ ವಿದ್ಯೆ ಮಾಡೋಕ್ಕಾಗಲ್ಲ, ಅವ್ರವ್ರ ವಿದ್ಯೆ ಅಂತಲೇ ಆ ಪರಮಾತ್ಮನ ಇದು ಮಾಡಿದ್ದಾನೆ.
ಆಗಲ್ಲ. ಹ್ಞೂ
ಅದೇ ಥರನೇ ಇಲ್ಲಿ ನಾವು ಕೆಲವು ವಿದ್ಯೆಗಳಲ್ಲಿ ನೋಡ್ಬೋದು.
ಹ್ಞೂ
ಯಾವ ರೀತಿ ಅಂತಂದರೆ ನೋಡಿರಿ, ಇಲ್ಲಿ ನಿಮಗೋಸ್ಕರ ತಂದ್ಬಿಟ್ಟಿದ್ದೀನಿ ಈಗ. ಇದು ಏನು ಹೇಳ್ತೀವಿ ಅಂತಂದರೆ harali ಎಲೆ ಅಂತ ಹೇಳ್ತೀವಿ.
ಹ್ಞೂ ಎಲೆ, ಅರಳಿ ಮರದ ಎಲೆ.
ಅರಳಿ ಮರದ ಎಲೆ ಇದು.
ಹ್ಞೂ
ಇದು ಒಂದು ಎಲೆ ಇದ್ದರೆ ನೀವು ಖಂಡಿತವಾಗಲೂ ನೋಡ್ಬೋದು.
ಹ್ಞೂ ಹ್ಞೂ
ನಿಮಗೆ ಯಾರು ಮಾಟ ಮಾಡಿದರೆ ಅವ್ರ ಮುಖ ನೀವು ಒಂದು ಕನಸು ರೂಪದಲ್ಲಿ 100% ನೋಡ್ಬೋದು.
ಹ್ಞೂ Okay, super.
ಇದು ಯಾವ ರೀತಿ ಇದರಿಂದ ನೋಡ್ಬೋದಾ?
ಹ್ಞೂ ಹ್ಞೂ ಹೌದು.
ನೋಡ್ಬೋದು ಸ್ವಾಮಿ.
ಯಾವ ಥರ?
ನೀವು ಪ್ರಾಮಾಣಿಕವಾಗಿದ್ದರೆ ನೋಡ್ಬೋದು, ಪ್ರಾಮಾಣಿಕವಾಗಿಲ್ಲ ಅಂತಂದರೆ ಸಾಧ್ಯವೇ ಇಲ್ಲ.
ಹ್ಞೂ ಹ್ಞೂ
ಯಾಕಂತಂದರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಾವು ಪ್ರಾಮಾಣಿಕತೆ ಇದ್ದಾಗ ಈ ಕೆಲಸ ನಾನು ಮಾಡ್ತೀನಿ ಅಂತಂದಾಗ ನೀನು ಮಾಡ್ತೀಯ, ಇಲ್ಲ ಅಂತಂದಾಗ ಮಾಡೋಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ ಆಗಲ್ಲ.
ಇದು ಹಾಗೇನೆ.
ಹ್ಞೂ
ಇದು ಬಂದು ಹರಳಿ ಮರದ ಎಲೆ.
ಹ್ಞೂ
ಒಳ್ಳೆ ಶುಭ ದಿನ, ಶುಭ ನಕ್ಷತ್ರ, ಪುಷ್ಯ ನಕ್ಷತ್ರ ಬಂದಿರಬೇಕು ಒಳ್ಳೆ ಟೈಮಲ್ಲಿ.
ಹ್ಞೂ
ಇದು ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ನಿಮಗೆ ಮಲಗಿದ ತಕ್ಷಣವೇ ಕೈ ಕಾಲು ಮುಖ ಎಲ್ಲ ತೊಳೆದು ಮಾತಾಡಬಾರ್ದು, ಮೌನವಾಗಿ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಹೋಗ್ಬಿಟ್ಟು ನೀವು ಅಲ್ಲಿ ಮೊದಲಿಗೆ ಮಾಡಬೇಕಾಗಿರೋಂಥದ್ದು ಏನಪ್ಪ ಅಂತಂದರೆ, ಈ ಮರ ಎಲೆ ಎಲ್ಲಿ ಬಿದ್ದಿರ್ತದೆ ಮರ ತಕ್ಕ ಹೋಗ್ಬೇಕು ನೀವು.
ಹ್ಞೂ
ಅರಳಿ ಮರದ ಹತ್ರಕ್ಕೆ ಹೋಗಿ,
ಸಾಮಾನ್ಯವಾಗಿ ಪ್ರತಿ ಹಳ್ಳಿಯಲ್ಲಿ ಅರಳಿ ಮರದ್ದೊಂದು ಒಂದು ಕಟ್ಟೆ ಇರುತ್ತಲ್ಲ, ಹಾಂ
ಇರ್ತೈತೆ, ಸಿಟಿನಾಗೂ ಇರ್ತದೆ, ಎಲ್ಲ ಕಡೆನೂ ಇರ್ತದೆ, ಕಟ್ಟೆ ಇರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ನೀವೇನು ಮಾಡಿರಿ, ಮೊದಲಿಗೆ 11 ಪ್ರದಕ್ಷಿಣೆ ಹಾಕ್ಸ್ಬೇಕು.
ಹ್ಞೂ ಆ ಕಟ್ಟೆ
ಕಟ್ಟೆ ಅಂದರೆ ರಾಗಿ ಮರಕ್ಕೆ, ಅರಳಿ ಮರಕ್ಕೆ 11 ಪ್ರದಕ್ಷಿಣೆ ಹಾಕಿ, ನಿನ್ನ ನಂಬಿ ಬಂದಿದ್ದೀನಪ್ಪ, ನಿನ್ನ ಆಶೀರ್ವಾದ ನನಗೆ ಬೇಕು, ನಾನು ಇವತ್ತು ನಮಗೆ ಯಾಕಂತಂದರೆ ಇಲ್ಲಿ ನೊಂದೋರ್ಗೆ ಮಾತ್ರ ಗೊತ್ತಿರ್ತದೆ.
ಅರಳಿ ಮರಕ್ಕೆ. ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಾಟ ಮೋಡಿನಿಂದ ಏನೇನು ಸಮಸ್ಯೆಗಳಾಗಿರ್ತವೆ, ಮನೆ ಕಳ್ಕೊಂಡು ಮಠ ಕಳ್ಕೊಂಡು ಅವ್ರದ್ದು ಸಮಸ್ಯೆಗಳು 108 ಇರ್ತವೆ.
ಹ್ಞೂ ಹೌದು.
ಯಾಕಂತಂದರೆ ಮಾಟದ್ದು ಒಂದೊಂದೇ ಅಲ್ಲ, ಅದ್ರಾಗ ಹಲವು ವಿಧವಾಗಿ ಮಾಡ್ತಾರೆ, ಪ್ರಯೋಗಗಳು ಮಾಡ್ತಾರೆ, ಮಾಟದ್ದು ಮಾಡ್ತಾರೆ.
ಹ್ಞೂ
ಕೆಲವರೆಲ್ಲ ನಾವು ವಿಡಿಯೋ ನೋಡಿದರೆ ನಮ್ಮ ವೀಕ್ಷಕರಿಗೆ ಹೆಂಗೆಂಗೆ ಪ್ರಯೋಗಗಳು ಮಾಡಿದ್ದಾರೆ ಅಂತ ಗೊತ್ತಿರ್ತದೆ.
ಅರ್ಥ ಆಗುತ್ತೆ. ಹ್ಞೂ
ಅವ್ರಿಗೇನಾಗ್ತದೆ ಅಂತಂದರೆ ಅವರು ನಮ್ಗೆ ಯಾರು ಮಾಡಿಸಿದ್ದಾರೆ ತಿಳ್ಕೊಬೇಕೊಂದು ಕ್ಯೂರಿಯಾಸಿಟಿ.
ಹ್ಞೂ ಹ್ಞೂ
ಅದಕ್ಕೆ ಇವರು ಪ್ರಾಮಾಣಿಕವಾಗಿ ಆ ಪರಮಾತ್ಮನ ಶ್ರೀಮನ್ ನಾರಾಯಣ್ ತಿಳ್ಕೊಂಡು ನನಗೆ ತೋರಿಸ್ಬೇಕಪ್ಪ, ನೀನು ನಿನ್ನ ನಂಬಿ ಬಂದಿದ್ದೀನಿ, ನನಗೊಂದು ದಾರಿ ಕೊಡು ಅಂತೇಳಿ ಆ ಸ್ವಾಮಿನ ತಿಳ್ಕೊಂಡು 11 ಪ್ರದಕ್ಷಿಣೆ ಹಾಕಬೇಕು.
ಹ್ಞೂ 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 ಆ ಮರಕ್ಕೆ
ಆ ಮರ 50 ವರ್ಷ ದಾಟಿರಬೇಕು,
ತುಂಬ ಹಳೆ ಮರ ಬೇಕು.
ಹಳೆ ಇರಬೇಕು. ಮತ್ತು ಜನಗಳು ಅದು ಪ್ರಶ್ನೆ, ನಮಗೆ ಕಾಣಿಸಿಲ್ಲ ಸ್ವಾಮಿ ಅಂತಾರೆ.
ಓಕೆ.
ಅದಕ್ಕೇನು ಹೇಳೋದು, 50 ವರ್ಷ ದಾಟಿರ್ಬೇಕು ಮರಕ್ಕೆ.
ಹೌದು.
ಯಾಕಂದರೆ ಅದು ಪುರಾತನ ಮರ ಆಗಿರ್ಬೇಕು.
ಓಕೆ. ಹ್ಞೂ
50 ವರ್ಷ ದಾಟಿರೋ ಮರ ಇವರು ಹೋಗಿ 11 ಪ್ರದಕ್ಷಿಣೆ ಹಾಕಿ ಪರಮಾತ್ಮನ ತಿಳ್ಕೊಂಡು ಸೂರ್ಯನ ಕಡೆ ಮುಖ ಹಾಕಿ ನೋಡಿದ್ರೆ ಎಲ್ಲೋ ಒಂದು ಇವ್ರ ಮನ್ಸಕ್ಕೆ ಯಾವ್ದು ನಾಟುತ್ತದೋ ಆ ಹೋಗಿ ಎಲೆ ತಗೋ ಕೂತ್ಕೊಬೇಕು.
ಹ್ಞೂ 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 ಹ್ಞೂ
ಈಗ ನಾನು ಯಾಕಂದರೆ ಎಡಗೈ ಎಲೆ ಇಟ್ಕೊಂಡಿದ್ದೀನಿ ನಾನು, ನೀಟಾಗಿ ಗಮನಿಸ್ಕೊಬೇಕು ನಮ್ಮ ವೀಕ್ಷಕರು, ನೀಟಾಗಿ ಗಮನಿಸ್ಕೊಬೇಕು.
ಹ್ಞೂ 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 ಎಡಗೈಲೇ ಇಟ್ಕೊಂಡಿದ್ರು. ಹಾಂ, ಓಕೆ ಓಕೆ. ಹ್ಞೂ
ಅವ್ರಿಗೆ ಯಾವುದೋ ಒಂದು ಮನ್ಸಿಗೆ ಒಂದು ಎಲೆ ಕಾಣಿಸ್ತೈತೆ, ಕಣ್ಣು ಕಾಣಿಸ್ತೈತೆ, ಆ ಎಲೆ ತಗೋಗಿ ಅದ್ರಿಗೆ om ನಮೋ ನಾರಾಯಣಾಯ ನಮಃ ಅಂತೇಳಿ 21 ಬಾರಿ ಹೇಳಬೇಕು.
ಓಕೆ.
ಎಡಗೈಯಲ್ಲೇನೆ ಎತ್ಕೊಬೇಕು ಅದನ್ನು, ಬಲಗೈಯಲ್ಲಿ ಮುಟ್ಟಂಗಿಲ್ಲ. ಅದಕ್ಕೆ ನಾನು ಎಡಗೈಯಲ್ಲೇನೆ ಇಟ್ಕೊಂಡಿದ್ದೀನಿ ಆಲ್ಮೋಸ್ಟು, ಅರ್ಥವಾಯ್ತಾ?
ಓಕೆ.
ಎಡಗೈಯಲ್ಲೇನೆ ಎತ್ಕೊಂಡು ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಇಟ್ಟು ಆಮೇಲೆ ಇವ್ರದ್ದು ಏನೇನು ಕೆಲಸ ಆಯಿತೋ ಅಲ್ಲಿ ಮಡಗಿ ಏನೇನು ಕೆಲಸ ಆಯಿತೋ ಮಾಡ್ಕೊಂಬೋದು, ಸೇಫ್ಟಿಯಾಗಿ ಜಾಗದಾಗ ಮಾಡ್ಕೊಬೇಕು. ಮತ್ತು ಸಂಜೆ ಬಂದು ನೀಟಾಗಿ ಎಲೆನೆಲ್ಲ ತೊಳೆದು, ಯಾಕಂದ್ರೆ ನೆಲದಾಗೆಲ್ಲ ಬಿದ್ದಿರ್ತೈತೆ, ನೀಟಾಗಿ ತೊಳೆದು ಇದಕ್ಕೆ ಏನು ಮಾಡಿ ಸಿಂಧೂರ ಆಗಲಿ, ಇಲ್ಲ ಅಂತಂದರೆ ಒಳ್ಳೆ ಅರಿಶಿನ ಒಂದು ಏನು ಸ್ವಲ್ಪ ತಗೊಂಡ್ರೆ ಸಾಕು, ಒಂದು ಏನು ಹೇಳ್ತೀವಿ ಅಂತ ಅರಿಶಿನ ಕೊಂಬು ಕುಟ್ಕೊಂಬಿಟ್ಟು ನೀಟಾಗಿ ಇದು ಮಾಡಿ ಪುಡಿ ಮಾಡ್ಕೊಂಡು ಜರಡಿ ಇಟ್ಕೊಂಡ್ರೆ ಬರ್ತೈತೆ. ಅದಕ್ಕೆ ಹಾಲೇ ಹಾಕಬೇಕು, ಬೇರೆ ಏನು ಹಾಕ್ಬಾರ್ದು. ಹಾಲು ಹಾಕಿ ಇದರಲ್ಲಿ ನೀಟಾಗಿ ನೋಡ್ಕೊಬೇಕು. ನಿಮಗೆ ಗೊತ್ತಿದ್ದರೆ ಮಾಡ್ಕೊಬೇಕು, ಇಲ್ಲ ನಮಗೆ ಬರೆಯಕ್ಕೆ ಬರಲ್ಲಪ್ಪ, ಆಲ್ಮೋಸ್ಟು ಎಲ್ರಿಗೂ ಬಂದೇ ಬರುತ್ತೆ. om ಬರಿಬೋದು, ಸಂಸ್ಕೃತದಲ್ಲಿ om ಬರುತ್ತಲ್ಲ, ಅದನ್ನು ಬರಿಬೋದು.
om om symbole ಓಕೆ, om swastik symbole ಈ ಥರ ಓಕೆ.
ಅಷ್ಟೇ, symbole. ಇಲ್ಲಾಂದ್ರೆ swastik, ಎರಡನ್ನು ಮಾಡ್ಕೊಂಬೋದು. ಅದು ಬರೆದು ಸ್ವಲ್ಪ ಅರಿಶಿನ ಇದರಲ್ಲಿ ಏನರಲ್ಲಿ ಅರಿಶಿನ ಹಾಕಿರ್ತಾರೆ, ಹಾಲು ಮಿಕ್ಸ್ ಮಾಡಿರ್ತಾರೆ.
ಹಾಲು ಪಾಕೆಟಲ್ಲಿ ಹಾಕ್ಬೋದಾ?
ಪಾಕೆಟ್ ಬೇಡ, ಹಸುವೇ ಬೇಕು.
ಓಕೆ.
ಅದು ಯಾವ ಹಸುದು ಇಲ್ಲಿ ಪ್ರಶ್ನೆ ಬಂತು. ಮತ್ತೆ ಎಲ್ಲ ಹಸುದು ಆಗಲ್ಲ, ಫುಲ್ ಕಪ್ಪು ಹಸು ಇರಬೇಕು.
ಎಲ್ಲಿ ಹುಡ್ಕೋದು ಅದನ್ನು?
ಅದನ್ನು ನೀವು ಕೇಳಬಾರ್ದು ನೀವು ನಮ್ಮನ್ನು, ಯಾಕಂತಂದ್ರೆ ನಿಮ್ಗೆ ಸಾಧನೆ ಆಗಬೇಕು, ಹುಡುಕ್ಬೇಕು.
ಓಕೆ.
ಯಾಕಂತಂದ್ರೆ ಇಲ್ಲಿ ಹುಡುಕ್ಬೇಕು, ಎಲ್ಲಿ ಹುಡ್ಕೋದು ಏನಂತಂದ್ರೆ ನೀವು ಹುಡ್ಕೋದ್ರಾಗೆ ಇರ್ತೀರಿ. ಹುಡುಕ್ಬೇಕು ಅಂತ ಮನ್ಸು ಮಾಡಿದ್ರೆ ಹುಡುಕೇ ಹುಡುಕ್ತೀರಿ, ಅರ್ಥವಾಯ್ತಾ?
ಹುಡುಕ್ತಾರೆ.
ಕಪ್ಪು ಹಸು ಒಂದು ಕೂದಲು ಬಿಳಿದಿರಬಾರ್ದು. ಯಾಕಂತಂದ್ರೆ ಅದ್ರದ್ದು ನಿಮಗೆ ಅವ್ರ ಮುಖ ಕಾಣಿಸ್ಬೇಕು ಅಂತಂದ್ರೆ ಅದು ವಿಧಿ ವಿಧಾನಗಳೇ ಇದಾವೆ, ಎಲ್ಲಾನು ಆಗಲ್ಲ. ಈಗ ನಾವೇನು ಹೇಳ್ತೀವಿ, ಎಲ್ಲ ದೇವತೆಗಳಿಗೂ ನಾವು ಇದು ಮಾಡಂಗಿಲ್ಲ. ಈಗ ನಾಗಪ್ಪನು ಅಂತ ಎಲ್ಲ ನಾಗಪ್ಪನಗಳಲ್ಲ, ದೈವ ಹಾವೇನೆ ಬೇರೆ ಇರ್ತದೆ, ಮಾಮೂಲಿ ಹಾವೇನೆ ಬೇರೆ ಇರ್ತದೆ. ದೈವ ಹಾವು ಏನಾಗ್ತದೆ, ಕಣ್ಣು ಕಾಣಿಸಿ ಮಾಯ ಆಗ್ತದೆ, ಮಾಮೂಲಿ ಹಾವುಗಳು ಕಾಣಿಸ್ಕೊಂಡಿರ್ತವೆ, ತೊಂದರೆನೂ ಮಾಡ್ತವೆ.
ಹೌದು.
ಹಿಂಗೆ ಇದು ಇವಾಗ ನಾವು ಸಾಧನೆ ಮಾಡ್ಬೇಕಂದ್ರೆ ಇವೆಲ್ಲ ಹುಡುಕ್ಬೇಕು. ಅವಾಗ ಕಪ್ಪು ಹಾಲಿರೋ ಕಪ್ಪು ಹಸುವಿರಬೇಕು, ಅದ್ರಾಗ ಸ್ವಲ್ಪ ಎಷ್ಟು ಒಂದು ಅಮ್ಮ ಸ್ವಲ್ಪ ಎತ್ಕೊಂಬಂದು ಅರ್ಶಿನಕ್ಕೆ ಹಾಕ್ಬಿಟ್ಟು ಇಲ್ಲಿ om symbole ಬರೋಕೆ ಅಷ್ಟೇನೆ. ಅದು ಯಾಕೆ ಯಾವ ಬೆರಳಲ್ಲಿ? ಉಂಗುರು ಬೆರಳಲ್ಲಿ,
ಉಂಗುರು ಬೆರಳಲ್ಲೇ ಬರಿಬೇಕು ಅದ್ಕೊಂಡ,
ಉಂಗುರು ಬೆರಳಲ್ಲೇ ಬರಿಬೇಕು.
ಹಾಂ.
ಬರೆದು ಅದಕ್ಕೆ 108 ಸರಿ ಮಂತ್ರ ಜಪ ಮಾಡಬೇಕು. ಯಾರ ದೇವ್ರದ್ದು? ಮನೆ ದೇವ್ರದ್ದು. ಅವ್ರದ್ದು ಮನೆ ದೇವ್ರದೇ ಮಾಡಬೇಕು.
ಓಕೆ.
ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿ, ಶ್ರೀಮನ್ ನಾರಾಯಣ್ ಪ್ರಾರ್ಥನೆ ಮಾಡಿ, ನಮಗೆ ಮಾಟ ಮೋಡಿ ಯಾರು ಮಾಡಿದ್ದಾರೆ ಭಗವಂತ ಅವ್ರು ತೋರ್ಸಪ್ಪ. ಯಾಕಂತಂದ್ರೆ ನಮಗೆ ಮಾಟ ಮೋಡಿ ಮಾಡಿ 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 ನಮಗಂತೂ ಎಲ್ಲ ಇಲ್ಲಿ ಸೋತೋಗ್ಬಿಟ್ಟಿದ್ದೀವಿ, ಜೀವನನೇ ಬೇಸರ ಹತ್ಬಿಟ್ಟದೆ, ಸಾಕಾಗೋಗ್ಬಿಟ್ಟದೆ, ಸಾಕಪ್ಪ ಈ ಜೀವನ ಅಂತನ್ನೋರು ಆ ಭಗವಂತನ ತಿಳ್ಕೊಂಡು, ಸಾಕಪ್ಪ ನನಗೆ ಈ ಜೀವನ, ಅವ್ರ ಮುಖಾನ ತೋರಿಸು ಸ್ವಾಮಿ, ಅವ್ರ ಛಾಯಾನ ತೋರಿಸೋ ಭಗವಂತ ಅಂತ ಬೇಡ್ಕೊಂಡು ಆ ಸ್ವಾಮಿನ ಇದು ಮಾಡ್ಕೊಂಡು 108 ಸರಿ ಜಪ ಮಾಡಿ ಇದನ್ನು.
ಹ್ಞೂ
ಆಮೇಲೆ ಒಂದು ಅರ್ಧ ಗಂಟೆ ಅದು 108 ಸರಿ ಜಪ ಮಾಡೋಷ್ಟೊತ್ತಿಗೆ ಅದು ನೀಟಾಗಿ ಇದೆಲ್ಲ ಹೀರ್ಕೊಂಬಿಟ್ಟಿರ್ತದೆ, ಒಣ್ಕೊಂಡಿರ್ತದೆ.
ಓಕೆ. ಹಾಂ. ಹ್ಞೂ
ಆಮೇಲೆ ಇವ್ರು ನೈಟ್ ಮಲ್ಕೊಂತಾರಲ್ಲ, ಆಮೇಲೆ ತಲೆದಿಂಬು ಕೆಳಗಡೆ ಈ ತಲೆ ದಿಮ್ಮಿರ್ತೈತಲ್ಲ, ಅದಕ್ಕೆ ತೆಳ್ಳಗಿರೋದು ಯಾವುದಾನ ಒಂದು ಬಟ್ಟೆ ಹಾಕಿ ಆರಾಮಾಗಿ ತಲೆದಾಗೆ ತೆಗ್ಕೊಂಡು ಮಲಗಿಬಿಟ್ರೆ ಒಂದು 21 ದಿನ ಮಾಡಬೇಕಿದು.
ಹ್ಞೂ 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 21 ಡೇಸ್ ಒಂದೇ ಎಲೆ.
21 ಡೇಸ್ ಮಾಡಬೇಕು ಒಂದೇ ಎಲೆ.
ಹ್ಞೂ ಹ್ಞೂ
ಅದು 21 ದಿನದ ಒಳಗಡೆ ಅವ್ರ ಮುಖ ಕನಸು ರೂಪದಲ್ಲೇ ಕಾಣಿಸೇ ಕಾಣಿಸ್ತೈತಿ.
ಅಷ್ಟರೊಳಗಡೆ.
ಅಷ್ಟರ ಒಳಗಡೆ 100% ಕಾಣಿಸ್ತೈತಿ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಇವರು ಪ್ರಾಮಾಣಿಕವಾಗಿರಬೇಕು, ಅದರದ್ದು ಇದರಲ್ಲೇ ಇರಬೇಕು.
ಹ್ಞೂ
ಇವರು ಪೂಜೆ ಇದರಲ್ಲಿದ್ದರೆ 100% ಕಾಣಿಸ್ತದೆ.
ಅದೇ ಗಮನದಲ್ಲಿರಬೇಕು. ಹ್ಞೂ
ಸ್ವಾಮಿ ನಮ್ಗೆ ಕಾಣಿಸಿಲ್ಲ, ನಮಗಿಲ್ಲ ಅಂತ ಅಂತ ಹೇಳೋದಕ್ಕಿಂತನೂ ನೀವು ಪೂರ್ತಿಯಾಗಿ ಮಾಡಿ 21 ದಿನಕ್ಕೆ ಕಾಣಿಸೇ ಕಾಣಿಸ್ತದೆ.
ಹ್ಞೂ
ಇವರು ಭಕ್ತಿ ಪ್ರಾಮಾಣಿಕವಾಗಿ ಮಾಡಿಸಿದ್ರೆ, ಇಲ್ಲಾಂತಂದ್ರೆ 48 ದಿನ ಜಂಪ್ ಮಾಡ್ಕೊಳ್ರಿ, 100% ಕಾಣಿಸೇ ಕಾಣಿಸ್ತದೆ.
ಹ್ಞೂ ಹ್ಞೂ 48 ದಿನ ಕಂಟಿನ್ಯೂ. ಹ್ಞೂ ಹ್ಞೂ
ನಮಗೆ ಒಂದು ದಿನಕ್ಕೆ ಕಾಣಿಸಿಲ್ಲ ಸ್ವಾಮಿ, 2 ದಿನಕ್ಕೆ ಕಾಣಿಸಿಲ್ಲ ಅಂತಂದರೆ ಈ ಆಗಲ್ಲ. ಇದು 48 ದಿನ ಮಾಡಿ 21 ದಿನಕ್ಕೆ 100% ಕಾಣಿಸ್ಬೇಕು.
ಹ್ಞೂ ಹ್ಞೂ
ಒಂದು ವೇಳೆ ಇವ್ರಿಗೆ ಏನಾನ ಇದ್ದಿದ್ದಾಗ ಅದಿನ್ನು 21 ದಿನ ಇಲ್ಲ 48 ದಿನಕ್ಕೆ ಜಂಪ್ ಆಗ್ತದೆ.
ಹ್ಞೂ ಹ್ಞೂ ಜಂಪ್ ಆಗುತ್ತೆ.
100% ಕಾಣಿಸೇ ಕಾಣಿಸ್ತದೆ, ಮಾಡ್ಕೊಬೇಕು.
ಸೊ 48 ದಿವಸ ಮಾಡಿಬಿಟ್ರೆ ಅಂತೂ ಫಿಕ್ಸು, ಕನ್ಫರ್ಮ್.
ಫಿಕ್ಸ್ ಕಾಣಿಸೇ ಅದೇ ಅವ್ರದ್ದು ಕನಸಲ್ಲಿ ಇವರು. ಯಾಕಂತಂದರೆ ಪರಮಾತ್ಮನ ಅವ್ರ ಮನೆ ದೇವ್ರನ್ನ ತಿಳ್ಕೊಂಡು ಮಲಗಬೇಕಾದ್ರೆ ಧ್ಯಾನನೇ ಮಾಡ್ಕೊಂಡು ನಮ್ಗೆ ಯಾರು ಏನು ತೊಂದರೆ ಮಾಡಿದಾರೆ ಅವ್ರನ್ನ ಕಣ್ಣಿಗೆ ತೋರಿಸೋ ಭಗವಂತ ಅಂತೇಳಿ ಧ್ಯಾನನ ಮಾಡ್ಕೊಂಡು ಅದೇ ಇದರಲ್ಲಿ ಗುಂಗಾಗಿ ಮಲ್ಕೊಂಡಾಗ ಅವ್ರು ಯಾರು ಮಾಡಿದಾರೆ ಅನ್ನೋದು ಒಂದು 2 ಸೆಕೆಂಡನಾಗಲಿ ಅವ್ರ ನೆರಳು ಅವ್ರ ಮುಖ ತೋರಿಸಿ ಹಿಂಗೆ ಗೊತ್ತೈತಿ.
ಹ್ಞೂ ಹ್ಞೂ ಸೊ ಇದು ಇಂಥವರೇ ಮಾಡೋರು ಅನ್ನೋದನ್ನು ಅವರಾಗವರೇ ತಿಳ್ಕೊಳ್ಳೋದಕ್ಕೆ ಒಂದು ಪರಿಹಾರ ಮಾರ್ಗ.
ಇಂಥವರೇ ಮಾಡಿದ್ದಾರೆ, ಅವರೇ ನೋಡ್ಕೊಂಬೋದು, ಪರಿಹಾರ ನೋಡ್ಕೊಂಬೋದು.
ಓಕೆ, ಬಟ್ ಈ ಎಲೆನ ಫಸ್ಟ್ ಒಂದು ದಿವಸ ಹೋಗಿ ಸಂಪಾದನೆ ಮಾಡ್ಕೊಂಡು ಬರಬೇಕು. ಬಂದಾದಮೇಲೆ ಮನೆಯಲ್ಲಿ ಅದೇ ಎಲೆನೇ ಕಂಟಿನ್ಯೂ ಮಾಡೋದು. ಅದು ಫುಲ್ಲು ಒಣಗೋಗಿರುತ್ತೆ, ಆದರೂ ಅದನ್ನೇ ಕಂಟಿನ್ಯೂ ಮಾಡೋದು.
ಅದು ಬೆಳಗ್ಗೆ ಹೋಗೋದು ಮಾಡ್ಬೋದು, ಏನು ತಪ್ಪೇನಿಲ್ಲ, ಚೆನ್ನಾಗಿರೋದು, ನೀಟಾಗಿರೋದು.
ಹ್ಞೂ ಹ್ಞೂ ಪ್ರತಿ ಸರಿ ಹಾಲು ಅದೇ ಬೇಕಾಗುತ್ತೆ, ಒಂದು ಸರಿ ಅಷ್ಟೇ.
ಒಂದು ಸರಿ ಬರೆದ್ಬಿಟ್ರೆ ಮುಗೀತು.
ಆಮೇಲೆ ಅದನ್ನು ಏನು ಮಾಡೋದಿಲ್ಲ, ಅದೇ ಎಲೆನೇ ಕಂಟಿನ್ಯೂ ಮಾಡಿಬಿಡೋದು ಅಷ್ಟೇ.
ಕಂಟಿನ್ಯೂ ಮಂತ್ರ ಕಂಟಿನ್ಯೂ ಅಷ್ಟೇ.
ಹಾಂ.
ಮನೆ ದೇವ್ರದ್ದು 108 ಸರಿ 108 ಸರಿ ಇರ್ತದೆ, ಕಂಟಿನ್ಯೂ ಮಾಡ್ಬೋದು.
ಹ್ಞೂ ಹ್ಞೂ
ನಾವು ಮಲಗಬೇಕಾದ್ರಾಗ ಅದೇ ಗುಂಗಲ್ಲಿ ಮಲಗಬೇಕು. ನನಗೆ ಅವ್ರಿಗೆ ಯಾರೋ ಏನೋ ತೊಂದರೆ ಮಾಡಬೇಕು, ಇವ್ರಿಗೆ ಏನೋ ತೊಂದರೆ ಮಾಡಬೇಕು, ನನಗೆ ಆ ಬಾಧೆ ಇವೆಲ್ಲ ಬಿಟ್ಟು ನೀವು ಏನು ಮಾಡ್ತಾಯಿದ್ದೀರಿ ಇದ್ರನ್ನಷ್ಟೇ ತಲೆಗೆ ಇಕ್ಕೊಬೇಕು.
ಹ್ಞೂ ಪ್ರಶ್ನೆ ಒಂದೇ ಇರಲಿ.
ಪ್ರಶ್ನೆ ಒಂದೇ ಇರಬೇಕು. ಈಗ ಕೆಲವು ನೋಡ್ರಿ, ನಾವು ಸರ್ವೇ ಸಾಮಾನ್ಯವಾಗಿ ಹೇಳಿರ್ತೀವಿ, ನನಗೆ ಹೋದೆ ದೇವ್ರು ಹೂವು ಕೊಡ್ತಪ್ಪ, ಯಾಕೋ ನನಗೆ ಕೆಲಸ ಆಗಿಲ್ಲ, ಯಾಕೆ ನಿನ್ನ ಪ್ರಶ್ನೆ 100 ಪ್ರಶ್ನೆ ಒಂದು ಉತ್ತರ ಹೆಂಗಾಗ್ತೈತೆ, ತಥಾಸ್ ಯಾವುದಕ್ಕೋ ಒಂದು ಆಗ್ತದೆ ಹೋಗಿ ಸಕ್ಸಸ್ಸು.
ಹ್ಞೂ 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 ಹಾಂ ಹಾಂ.
ಒಂದು ಪ್ರಶ್ನೆ ಕರೆಕ್ಟಾಗಿದ್ದಾಗ ಉತ್ತರ 100% ಸಿಕ್ಕೇ ಸಿಗ್ತೈತೆ.
ಹ್ಞೂ ಹ್ಞೂ ಹಾಂ.
ಒಂದು ಗುರಿ ಇರಬೇಕು, ಗುರುವು ಗುರು ಗುರಿ ಇವೆರಡು ಇಟ್ಕೊಂಡು ಹೋದಾಗ ನೀನು ಗುರಿ ಮುಟ್ತೀಯ.
ಹ್ಞೂ ಹ್ಞೂ ಕರೆಕ್ಟ್.
ಇಲ್ಲ 3-4 ಗುರುಗಳನ್ನ ಇಟ್ಕೊಂಬಿಟ್ಟಾಗ ನಿನ್ಗೇನಾಗ್ತದೆ, ಈ ಗುರು ಮಾತು ಕೇಳೋದು, ಆ ಗುರು ಮಾತು ಕೇಳೋದ, ಇವ್ರು ಕೇಳೋದ, ಯಾಕೋ ಅವನಿಗೂ ಕನ್ಫ್ಯೂಸು, ಕೆಲಸ ಆಗಲ್ಲ.
ಹ್ಞೂ
ಅದಕ್ಕೆ ಅದು ಏನಾಗ್ತೈತೋ ಆಗಲಿ, ನಾನು ಒಂದು ಗುರಿ ಮುಟ್ಟಬೇಕು ಅಂತ ಒಬ್ರು ಹೇಳಿದ್ದಾರೆ, ಅದು ನಾನು ಹೋಗಲೇಬೇಕು ಅಂತೇಳಿ ಅವ್ರು ಹೋದಾಗ ಗುರಿ ಮುಟ್ಟೇ ಮುಟ್ತಾರೆ, ಅದು ಸಕ್ಸಸ್ ಆಗೇ ಆಗುತ್ತೆ.
ಹೌದು ಹೌದು. ಹ್ಞೂ ಸಕ್ಸಸ್ ಆಗುತ್ತೆ. Super super. So ವೀಕ್ಷಕರ, ಅರಳಿ ಮರದ ಎಲೆ ಅದನ್ನು ಒಂದು ಸರಿ ಸಂಪಾದನೆ ಮಾಡ್ಕೊಂಡು ಅದು ಬೆಳಗ್ಗೆನೇ ಹೋಗ್ಬೇಕಲ್ವ?
ಬೆಳಗ್ಗೆನೇ ಹೋಗ್ಬೇಕು, ಮಾತಾಡೋಂಗಿಲ್ಲ, ಏನಿಲ್ಲ, ಹಂಗೆ ಹೋಗ್ಬೋದು ಅಷ್ಟೇ.
ಯಾರು ಕೂಡ ಮಾತಾಡ್ದಿರ ಸ್ನಾನ ಗೀನ ಮಾಡ್ಕೊಂಡು ಹೋಗೋದಾ? ಹೋಗಿ ಅದನ್ನು 21 ಸರಿ ಆ ಒಂದು ನಾರಾಯಣ ಮಂತ್ರ, ಮನೆ ದೇವ್ರ ಮಂತ್ರ
om ನಮೋ ನಾರಾಯಣಾಯ ನಮಃ.
ಅದನ್ನು ಹೇಳ್ಬಿಟ್ಟು ಆ ಎಲೆ ಇಷ್ಟವಾಗಿದ್ದ ಎಲೆನ ಎಡಕೈಲಿ ಎತ್ಕೊಂಬಂದು ಮನೇಲಿ ಇಟ್ಬಿಟ್ಟು ಆಮೇಲಿಂದ ಇವರು ಫ್ರೆಶ್ ಆಗಿ ನೆಕ್ಸ್ಟ್ ಡೇಯಿಂದ ಶುರು ಮಾಡೋದು, ಅವತ್ತೇ ಮಾಡ್ಬೋದು.
ಹಾಂ, ಎಡಗೈಯಲ್ಲಿ ಶುದ್ಧಿ ಆಗಬೇಕು. ಹಾಂ, ಅಲ್ಲ ಅಲ್ಲ, ಬೆಳಗ್ಗೆ ಎತ್ಕೊಂಬಂದಿರ್ತಾರೆ, ನೈಟು ನೀಟಾಗಿ ಶುದ್ಧಿಯಾಗಿ ಆ ಇದಕ್ಕೆ ಒಂದು ಏನು ಮಾಡ್ಬೇಕಂದ್ರೆ ಎಲ್ಲ ನೀಟಾಗಿ ಒರೆಸಿ ತೊಳೆದು ಆಮೇಲೆ ಇಲ್ಲಿ ಇವರು ಶುದ್ಧಿ ಆಗಬೇಕು.
ಹಾಂ ಹ್ಞೂ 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 ಶುದ್ಧಿ ಮಾಡ್ಕೊಂಡು ಕುತ್ಕೊಂಡು ಪೂಜೆ ಮಾಡ್ಕೊಂಡು ಹೋಗಬೇಕು.
ತರಬೇಕಾದ್ರೆ ಏನು ತೊಂದರೆ ಏನಿರಲ್ಲ, ಮಾಡ್ಕೊಬೇಕಾದ್ರೆ ಶುದ್ಧಿ ಇರಬೇಕು. ಹೌದು, ಇಷ್ಟು 108 ಸರಿ.
ಡೈಲಿ 108 ಸರಿನಾ? ನಾರಾಯಣ ಮಂತ್ರ, ಮನೆ ದೇವ್ರ ಮಂತ್ರ, ಮನೆ ದೇವ್ರ ಮಂತ್ರ.
ಮನೆ ದೇವ್ರ ಮಂತ್ರ, ಮನೆ ದೇವರೇ ಮೈನು ತೋರಿಸೋದು.
ಓಕೆ, ಸೊ ವಿಡಿಯೋದಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ದರೆ ಮತ್ತೆ ಒಂದು ಸರಿ ರಿಪೀಟ್ ಈ ವಿಡಿಯೋನ ಮತ್ತೆ ಇನ್ನೊಂದು ಸರಿ ನೋಡಿ. ಬಿಗಿನಿಂಗಲ್ಲಿ ಅದರದ್ದು ಸ್ಪಷ್ಟವಾಗಿ ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಈ ಒಂದು ವಿಧಾನ ಮಾಡ್ಕೊಳೋದ್ರಿಂದ ಯಾರಾದರೂ ನಿಮ್ಮ ಮೇಲೆ matamanthra ಪ್ರಯೋಗ ಏನಾದರೂ ಒಂದು ತೊಂದರೆಗಳಾಗೈತೆ ಅಂದಾಗ ಅವ್ರು ಯಾರು ಅನ್ನೋದನ್ನು ನೀವಾಗ ನೀವೇ ಕಂಡುಹಿಡ್ಕೊಳ್ಳೋಕ್ಕೆ ಒಂದು ಪರಿಹಾರ ಮಾರ್ಗ.
ಕಂಡು ಹಿಡ್ಕೊಂಬೋದು.
ಸೊ ಇದನ್ನು ಮಾಡ್ಕೊಂಡಿದ್ದೆ ಆದರೆ 21 ದಿವಸದಲ್ಲಿ ಕನಸಿನ ರೂಪದಲ್ಲಿ ಅವ್ರು ಯಾರು ಏನು ಅನ್ನೋದು ನಿಮಗೆ ಗೋಚರ ಆಗಿಬಿಡುತ್ತೆ. ಇಲ್ಲ ಅಂದರೂ 48 ದಿವಸ ಕಳೆಯೋದ್ರೊಳಗಡೆ ಕಂಟಿನ್ಯೂ ಮಾಡಿದಾಗ ಅವ್ರು ಯಾರು ಅನ್ನೋದು ಪಕ್ಕ 100% ಕಾಣಿಸುತ್ತೆ. ಸೊ ಇದು raghavendra ಅವರು ಕೊಡ್ತಾ ಇರೋ ಒಂದು ಪರಿಹಾರ ಮಾರ್ಗ, ನಿಮಗೆ ನೀವಾಗೇ ನೋಡ್ಕೊಳ್ಳೋ ಅಂಥದ್ದು. ಸೊ ಇದನ್ನು ಬಳಸ್ಕೊಳ್ಳಿ. ಯಾರಿಗಾದ್ರೂ ಅವಶ್ಯಕತೆ ಇದ್ರ ಬಗ್ಗೆ ನನ್ನ ಕೈಲಿ ಯಾರಂತ ಗೊತ್ತಾಗ್ತಾ ಇಲ್ಲ, ಪರಿಹಾರ ಮಾಡ್ಕೊಳ್ಳೋ ಶಕ್ತಿ ಇಲ್ಲ ಅನ್ನೋರಿಗೆ ಇದು ಹೆಲ್ಪ್ ಆಗಲಿ ಅಂತ. ಸೊ ಇದನ್ನು ಬಳಸ್ಕೊಂಡು ಇದನ್ನು ನೀವು ಸ್ವತಃ ಅನುಭವ ಪಡೆದು ಅದರ ಫೀಡ್ಬ್ಯಾಕನ್ನು raghavendra ಅವ್ರಿಗೆ ಫೋನ್ ಮಾಡಿ ಹೇಳಿ. ಸೊ ಅವರು ಅದ್ರ ಬಗ್ಗೆ ನಾನು ಕೊಟ್ಟಿದ್ದಕ್ಕೂ ಇದು ಸಾರ್ಥಕ ಆಯಿತು ಅನ್ನೋ ಒಂದು ತೃಪ್ತಿ ಪಡ್ಕೋತಾರೆ. ಇದಿಷ್ಟು raghavendra ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರಗಳು. ಸೊ ಇನ್ನು ನೆಕ್ಸ್ಟ್ ಬೇರೆ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮ್ಮ ವೀಕ್ಷಕರಿಗೆ ಏನಂತಂದರೆ, ನನಗೆ ಕಾಣಿಸಿಲ್ಲ, ನನಗಿದಾಗಿಲ್ಲ ಅನ್ನೋದು ನೀವು ದಯವಿಟ್ಟು ಅಪನಂಬಿಕೆ ಇಕ್ಕ ಮಾಡಿ.
ಹ್ಞೂ
ಆ ಗ್ಯಾರಂಟಿ 100ಕ್ಕೆ 100 ಕಾಣಿಸೇ ಕಾಣಿಸ್ತೈತಿ.
ಹ್ಞೂ
ಇಂಥವ್ರು 1 ಸೆಕೆಂಡ್ 2 ಸೆಕೆಂಡ್ ಅಷ್ಟೇ ಬಂದೋಗೋದು.
ಹ್ಞೂ
ಯಾಕಂದರೆ ಇದು ದೈವ ಪ್ರೇರಣೆ ಅಂತ ಹೇಳ್ತೀವಿ. ಇದು ಆಲ್ಮೋಸ್ಟು ಯಾಕೆ ಅಂತಂದರೆ ಇಂಥವರು ಅಂತೇಳಿ ಅದು ಸೂಚನೆ ತೋರ್ಸಂಗೂ ಇಲ್ಲ ಅದು.
ಹ್ಞೂ ಹ್ಞೂ
ಯಾಕಂತಂದ್ರೆ ನಾಳೆ ಹೊತ್ತಿನ ಸಮಸ್ಯೆಗಳು ಏನೇನಾಗ್ಬೋದು ಅಂತೇಳಿ ಅದಕ್ಕೆ ಇದು ಎಲ್ಲ ರಹಸ್ಯವಾಗಿ ಮಡಗಿರ್ತಾರೆ ಇದು.
ಹ್ಞೂ ಹ್ಞೂ
ಅದು ಇರಲಿ, ನಮ್ಮ ವೀಕ್ಷಕರಿಗೆ ಅದು ಕೆಲವ್ರಿಗೆಲ್ಲ ಅದು ಗೊತ್ತಾಗಲಿ ಅಂತೇಳಿ ನಾವು ತೋರಿಸಿರ್ತೀವಿ.
ಹ್ಞೂ
ನೀವು ನೋಡ್ಕೊಳ್ರಿ. ಮತ್ತು ಅದು ಹೆಂಗೆ ತರಬೇಕು ಏನು ಅಂತೇಳಿ ದಯವಿಟ್ಟು ನಮಗೆ ತೊಂದರೆ ಕೊಡಬೇಡಿ. ನಿಮಗೆ ಸಮಸ್ಯೆಗಳಿದ್ದಾಗ ನಿಮಗೆ ಪರಿಹಾರ ನಮಗೆ ಎಲ್ಲೋದ್ರೂ ಸಿಕ್ಕಿಲ್ಲ, ನಮಗೆ ಎಲ್ಲಿ ಅದರದ್ದು ಪರಿಹಾರನೇ ಸಿಕ್ಕಿಲ್ಲ, ಮಾಟ ಮೋಡಿನಿಂದನೇ ನಾವು ಈಚೆಗೆ ಬರೋಕ್ಕಾಗ್ತಾನೇ ಇಲ್ಲ ಅನ್ನೋರು ಮಾತ್ರ ಫೋನ್ ಮಾಡಿ.
ಹ್ಞೂ ಸೊ ಇದನ್ನು ಬಳಸ್ಕೊಳ್ಳಿ.
ನಮಸ್ಕಾರ.